ವತಿಯಿಂದ ಈ ನಾಲ್ಕನೇ ಬಾರಿ ವಿಜೃಂಭಣೆಯಿಂದ ಗಣೇಶ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಒಗ್ಗಟ್ಟು ಭಜನಾ ಮಂಡಳಿ ಹಾಗೂ ಮಹಿಳಾ ಮಂಡಳಿ ಹಾಗೂ ಜನಬಾಯಿ ಮಂಡಳಿ ಹಾಗೂ ಯುವಕ ಮಂಡಳಿ ಮತ್ತು ಕಾರ್ಯಕಾರಿ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಮಟ್ಟಿಗೆ ನಮ್ಮ ಮಹಿಳೆಯರು ಮತ್ತು ಹಾಗೂ ಯುವಕರು ಸೇರಿದ್ದೀವಿ. ಏನಪ್ಪ ಅಂದ್ರೆ ಈ ಈ ಸಾಲಿನ ಕಾರ್ಯಕ್ರಮದ ರೂವಾರಿಗಳು ಏನಪ್ಪ ಅಂತ ಹೇಳಿದ್ರೆ, ಏಳನೇ ತಾರೀಕು ಏಳನೇ ತಾರೀಕು ಶನಿವಾರ ಗಣೇಶನನ್ನು ವಿಜೃಂಭಣೆಯಿಂದ ಭಜನಾ ಮುಖಾಂತರವಾಗಿ ಮೆರವಣಿಗೆ ಮುಖಾಂತರವಾಗಿ ಪ್ರತಿಷ್ಠಾಪನೆ ಮಾಡಲಾಗುವುದು. ಹಾಗೂ ಎರಡನೇ ದಿವಸ ಅಂದರೆ ಎಂಟನೇ ತಾರೀಕು ಭಾನುವಾರ ಸಂಜೆ ಐದು ಗಂಟೆಗೆ ಮಹಿಳಾ ಮಂಡಳಿ ಮಹಿಳಾ ಮಂಡಳಿ ವತಿಯಿಂದ ಮಕ್ಕಳ ಕಾರ್ಯಕ್ರಮ, ಒಂದು ಮಿನಿಟ್ ಗೇಮ್ ಆಟ, ನೆನಪಿನ ಆಟ ಹಾಗೂ ಮ್ಯೂಸಿಕಲ್ ಚೇರ್ ಆಟವಿರುತ್ತದೆ. ಎಂಟನೇ ತಾರೀಕು ಸಂಜೆ ಐದು ಮೂವತ್ತರಿಂದ. ಹತ್ತನೇ ತಾರೀಕು ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ ಶ್ರೀ ಸುಭಾಷ್ ಬೊಂಗಾಳೆ ಹಾಗೂ ಮತ್ತು ಮಕ್ಕಳು ಹಾಗೂ ಸಂಗಡಿಗರಿಂದ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿರುತ್ತೇವೆ. ಹನ್ನೆರಡನೇ ತಾರೀಕು ಗುರುವಾರ ಸಂಜೆ ಐದು ಮೂವತ್ತಕ್ಕೆ ಮಹಿಳಾ ಮಂಡಳಿ ಮತ್ತು ಮಹಿಳಾ ಮಂಡಳಿಯಿಂದ ನೃತ್ಯ ಪ್ರದರ್ಶನ ಮತ್ತು ಕಾರ್ಯಕ್ರಮ, ಒಂದು ಮಿನಿಟ್ ಗೇಮ್ ಹಾಗೂ ಆಟ, ಭಾವ ಭಕ್ತಿಗೀತೆಗಳು, ಭಾವಗೀತೆಗಳು. ಹದಿನಾಲ್ಕನೇ ತಾರೀಕು ಶನಿವಾರ ಸಂಜೆ ಐದು ಮೂವತ್ತಕ್ಕೆ ಆನಂದ್ ಬಜಾರ್ ಕ್ವಿಜ್ ಮೆಮೊರಿ ಗೇಮ್ ಆಟಗಳು, ಭರತನಾಟ್ಯ ಹಾಗೂ ನಿಖಿಲ್ ರಾಘವೇಂದ್ರ ಬೊಂಗಾಳೆ ಇವರಿಂದ ಜಾದೂಗಾರ ಇರುತ್ತದೆ. ಹಾಗೂ ಹದಿನೈದನೇ ತಾರೀಕು ಭಾನುವಾರದಂದು ಸಂಜೆ ಐದು ಮೂವತ್ತಕ್ಕೆ ಸಂತ ಮಂಡಳಿ ಪಾವಲ್ ಸಂತ ಮಂಡಳಿ ವತಿಯಿಂದ ಪಾವಲ್ ಭಜನೆ ಕಾರ್ಯಕ್ರಮ ಹಮ್ಮಿಕೊಂಡಿರುತ್ತೇವೆ. ಹದಿನೇಳನೇ ತಾರೀಕು ಸಂಜೆ ಐದು ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆಯಿಂದ ಗಣಪತಿಯ ಉತ್ಸವದ ಮುಖಾಂತರವಾಗಿ, ಅದಕ್ಕಿಂತ ಮುಂಚಿತವಾಗಿ ಹರಾಜು ಪ್ರಕ್ರಿಯೆ ಇರ್ತದೆ. ಹರಾಜಿನಲ್ಲಿ ತಗೊಳ್ಳುವಂಥ ವ್ಯಕ್ತಿಗಳು ಯಾರಾದರೂ ಇದ್ದರೂ ದಯವಿಟ್ಟು ಬಂದು ಇಲ್ಲಿ ಹರಾಜಿನಲ್ಲಿ ಕೂಗಬಹುದು ನಮ್ಮ ಸಮಾಜದವರು. ಹಾಗೂ ಅಲ್ಲಿಂದ ಮೆರವಣಿಗೆ ಪ್ರಾರಂಭಗೊಂಡು ಪ್ರಮುಖ ಬೀದಿಗಳಲ್ಲಿ ಹೊರಡುತ್ತಾ ಹಾಗೂ ಬಾಜಾ ಭಜಂತ್ರಿ ಮುಖಾಂತರವಾಗಿ ಹೊರಟು ನದಿ ನದಿ ತೀರದಲ್ಲಿ ವಿಸರ್ಜನೆ ಮಾಡಲಾಗುವುದು. ವಿಸರ್ಜನೆ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ ಇಲ್ಲೇ. ಇಷ್ಟು ಈ ಒಂದು ನಮ್ಮ ಯುವಕ ಮಂಡಳಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳು. ಈ ಒಂದು ಕಾರ್ಯಕ್ರಮಗಳಿಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದೀವಿ. ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಮಹಿಳಾ ಮಂಡಳಿಯವರು ಸ್ವಲ್ಪ ಮಾತಾಡ್ಬೇಕಂತ ನಮ್ಮಲ್ಲಿ ಕೇಳ್ತೀವಿ.
ಗಣಪತಿಯ ಸಂಘದ ಅಧ್ಯಕ್ಷನಾಗಿ ಆಗಿರುತ್ತೇನೆ. ಈ ಕಾರ್ಯಕ್ರಮವನ್ನು ನಾನು ಯಶಸ್ವಿಯಾಗಿ ಮಾಡಿಕೊಂಡು ಹೋಗುತ್ತೇನೆ ಎಂದು.
ನಾವು ನಾಮದೇವ ಸಿಂಪಿ ಸಮಾಜದ ಭಜನಾ ಮಂಡಳಿಯವರು ಕಾರ್ಯಕ್ರಮವನ್ನು ಪ್ರತಿದಿನ ನಾವು ನಿತ್ಯ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿದಿನ ಭಜನೆ, ಏಕಾದಶಿ, ಗೋಕುಲಾಷ್ಟಮಿಗೆ ಯಾವುದೇ ಕಾರ್ಯಕ್ರಮ ಇರಲಿ, ನಾವು ನಮ್ಮ ಸಮಾಜದ ದೇವಸ್ಥಾನದ ವಿಠ್ಠಲ ಮಂದಿರದಲ್ಲಿ ಪ್ರತಿದಿನ ಭಜ ಭಜನೆ ಮೂಲಕ ಎಲ್ಲರನ್ನೂ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ಯುವಕ ಮಂಡಳಿಯವರು ಪ್ರತಿ ವರ್ಷದಂತೆ ಈ ಸ ಈ ಈಗಲೂ ಸಹಿತ ಏಳನೇ ತಾರೀಕಿಗೆ ಗಣಪತಿ ಉತ್ಸವನ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಅದರಲ್ಲಿ ಪ್ರತಿದಿನ ಪ್ರಸಾದದ ವ್ಯವಸ್ಥೆ, ಆಟದ ವ್ಯವಸ್ಥೆ, ಪ್ರತಿಯೊಬ್ಬರಿಗೂ ಮನೋರಂಜನಾ ಕಾರ್ಯಕ್ರಮಗಳು, ಆನಂದ್ ಬಜಾರು, ಹೀಗೆ ಪ್ರತಿದಿನ ಪ್ರಸಾದದ ವ್ಯವಸ್ಥೆ, ವಿಸರ್ಜನೆಯ ದಿನ ಪ್ರಸಾದದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಾವೆಲ್ಲರೂ ಜೊತೆಯಾಗಿ ನಾವೆಲ್ಲರೂ ಕೈಗೂಡಿಕೊಂಡು ಮಹಿಳೆಯರು, ಮಹಿಳಾ ಮಂಡಳಿಯವರು, ಮಾ ಜನಾಬಾಯಿ ಮಾತೃ ಮಾತೃ ಮಂಡಳಿಯವರು ಎಲ್ಲರೂ ನಾವೆಲ್ಲರೂ ಸೇರಿ ಅವರ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ನಮಗೆಲ್ಲ ಇಷ್ಟ ಇದೆ. ಅದರಂತೆ ನಾವು ನಡೆಸ್ಕೊಡ್ತೀವಿ. ಜೈ ಜೈ.
ಎಲ್ರಿಗೂ ನಮಸ್ಕಾರ.
ಮೀಟ್ರ್ ಲೆಕ್ಕ ಮೀಟ್ರ್ ಲೆಕ್ಕ.
ಹಾಗೆ ನಾಮದೇವ್ ಸಿಂಪಿ ಸಮಾಜದ ಯುವಕ ಮಂಡಳಿ ಹಾಗೆ ಹೊಸದಾಗಿ ರಚಿಸಿರುವಂತಹ ಗಣಪತಿ ಉತ್ಸವ ಕಮಿಟಿಯವರಿಗೆ ಶುಭ ಕೋರ್ತಾ ಇದ್ದೀವಿ.
ಹ್ಞೂ, ಎಷ್ಟು ಬೇಕಂತೆ? ಎಷ್ಟು ಬೇಕಂತೆ?
ಆ, ಹೀಗೆ ಇದು ನಾಲ್ಕನೇ ವರ್ಷದ ನಾಮದೇವ್ ಸಿಂಪಿ ಸಮಾಜದಲ್ಲಿ ನಾಲ್ಕನೇ ವರ್ಷದ ಗಣೇಶ ಉತ್ಸವ ಕಾರ್ಯಕ್ರಮ ತುಂಬಾ ಅದ್ಧೂರಿಯಾಗಿ ನಡೀತಾ ಇದೆ. ಈ ಅದ್ಧೂರಿ ಕಾರ್ಯಕ್ರಮಕ್ಕೆ ನಾಮದೇವ್ ಸಿಂಪಿ ಸಮಾಜದ ಬಂಧುಗಳು ಎಲ್ಲರೂ ಸೇರಿ ಆ, ಯಶಸ್ವಿಗೊಳಿಸಬೇಕಾಗಿ ಆ, ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಇಲ್ಲ, ಬರೋಣ.
ಹಾಗೆ ಇನ್ನು ಮುಂದೆ ಇದೇ ರೀತಿಯಾಗಿ ಆ, ನಾಮದೇವ್ ಸಿಂಪಿ ಸಮಾಜದಲ್ಲಿ ಗಣೇಶ ಉತ್ಸವ ಭರ್ಜರಿಯಾಗಿ ನಡ್ಕೊಂಡು ಹೋಗ್ಲಿ ಅಂತ ಆಶಿಸ್ತಾ ಇರ್ತೀನಿ. ಅದೇ ರೀತಿ ತುಂಬಾ ಒಳ್ಳೊಳ್ಳೆ ಆ, ನಾಮದೇವ್ ಸಿಂಪಿ ಸಮಾಜ ಯುವಕ ಮಂಡಳಿಯ ಅಧ್ಯಕ್ಷರಾದಂತಹ ಮೋಹನ್ ಮೋಹನ್ ದುರ್ಗೋಜಿ ಅವರು ತುಂಬಾ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಆ, ಮೊದಲನೇದಾಗಿ ಏಳನೇ ತಾರೀಕು ಉತ್ಸವದ ಅಧ್ಯಕ್ಷರಾದಂತಹ ಸುರೇಶ್ ಪತಂಗಿ ಅವರು ಸಹ ತು- ಅದಕ್ಕೆ ಸಹಕರಿಸ್ತಾ ಇದ್ದಾರೆ.
ಸುರೇಶ್ ಪತಂಗಿ, ಸುರೇಶ್ ಪತಂಗಿ.
ಆ, ಮೊದಲನೇದಾಗಿ ಏಳನೇ ತಾರೀಕು ತುಂಬಾ ವಿಜೃಂಭಣೆಯಿಂದ ನಾಲ್ಕು ಗಂಟೆಗೆ ಸರಿಯಾಗಿ ಗಣೇಶರ ಪ್ರತಿಷ್ಠಾಪನೆ ಆ, ಮಾಡಲಾಗುತ್ತದೆ. ಅದಕ್ಕೆ ಎಲ್ಲ ಇವು- ನಮ್ಮ ಮಾತೃ ಮಂಡಳಿಯ ಎಲ್ಲ ಆ, ಭಜನಾ ಮಂಡಳಿ, ಮಾತೃ ಮಂಡಳಿ, ಮಹಿಳಾ ಮಂಡಳಿಯ ಎಲ್ಲಾ ಸದಸ್ಯರುಗಳು ಬಂದು ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಾಗಿ ನಾಮದೇವ್ ಸಿಂಪಿ ಸಮಾಜದ ವತಿಯಿಂದ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಎಂಟನೇ ತಾರೀಕು ಮಕ್ಕಳ ಕಾರ್ಯಕ್ರಮ ಇರುತ್ತೆ. ಆ, ಮಕ್ಕಳ ಕಾರ್ಯಕ್ರಮ ಅದು ವಯೋಮಿತಿ ಮಾಡಿದ್ದೀವಿ, ಎಂಟರಿಂದ ಹದಿನೈದು ವರ್ಷದ ಒಳಗಿನ ಮಕ್ಕಳ ಕಾರ್ಯಕ್ರಮ ಅಂತ ಹೇಳಿ ಸ್ಪರ್ಧೆಗಳು ಇರುತ್ತೆ. ಆ ಸ್ಪರ್ಧೆಗಳಿಗೆ ಎಲ್ಲಾ ಮಕ್ಕಳನ್ನು ಕರ್ಕೊಂಡು ಬಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಕ್ಕೆ ಒಂದು ಅವಕಾಶ ಇರುತ್ತೆ. ಇದು ಹೆಲ್ದಿ ಕಾಂಪಿಟೇಷನ್, ಇದು ಯಾವುದೇ ರೀತಿಯಾದಂಥ ಜಿದ್ದಾಜಿದ್ದಿ ಕಾಂಪಿಟೇಷನ್ ಇರಲ್ಲ. ಎಲ್ಲರೂ ಮಕ್ಕಳು ಕರ್ಕೊಂಡು ಬನ್ನಿ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ. ಅದೇ ರೀತಿ ನೆಕ್ಸ್ಟು ತುಂಬಾ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಈಗ ಹೇಳಿದ್ದಾರೆ ಆಲ್ರೆಡಿ. ಈಗ ಆ, ಯುವಕ ಮಂಡಳಿ ಅಧ್ಯಕ್ಷರು ಮೋಹನ್ ದುರ್ಗೋಜಿ ಅವರು ಎಲ್ಲಾ ಕಾರ್ಯಕ್ರಮಗಳು ಹೇಳಿದ್ದಾರೆ. ಅದೇ ಕೊನೆ ದಿನದ ಕಾರ್ಯಕ್ರಮ ತುಂಬಾ ಅದ್ಧೂರಿಯಾಗಿ ಗಣೇಶ ವಿಸರ್ಜನೆಯನ್ನ ಆ, ಭಜನೆ ಮತ್ತು ಆ, ವಿಧಿ- ವಿವಿಧ ರೀತಿಯ ಬ- ಗೀತೆಗಳು, ಬಾಜಾ ಭಜಂತ್ರಿಗಳ ಮೂಲಕ ವಿಜೃಂಭಣೆಯಿಂದ ಈ ಸರಿ ವಿಸರ್ಜನೆ ಮಾಡಲಾಗುತ್ತದೆ.
ಬಾಜಾ ಭಜಂತ್ರಿ.
Thank you.
ನಮಸ್ಕಾರ, ನಾನು ಮನೋಜ್ ಬೊಂಗಾಳೆ, ನಾಮದೇವ್ ಸಿಂಪಿ ಯುವಕ ಮಂಡಳಿಯ ಸಕ್ರಿಯ ಕಾರ್ಯಕರ್ತ. ಈ ವರ್ಷ ನಾವು ನಾಮದೇವ್ ಸಿಂಪಿ ಸಮಾಜದ ವತಿಯಿಂದ ಗಣೇ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸ್ತಾ ಇದ್ದೇವೆ. ಇದು ನಾಲ್ಕನೇ ಬಾರಿ.
ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಪ್ರಾರಂಭ ಮಾಡಿದ್ದು ಸ್ವತಂತ್ರ ಸ್ವತಂತ್ರ ಸಿಗುವ ಕಾಲದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಾಗಬೇಕು ಅನ್ನೋ ಕಾರಣಕ್ಕೆ ಬಾಲ್ ಗಂಗಾಧರ್ ತಿಲಕ್ ಗಣಪ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿಷ್ಠಾಪನೆ ಮಾಡಿದಾಗ ಎಲ್ಲಾ ಯುವಕರು, ಮಹಿಳೆಯರು ಎಲ್ಲರೂ ಒಂದ್ ಕಡೆ ಸೇರ್ತಾರೆ. ಅವಾಗ ನಮ್ಮಲ್ಲೊಂದು ಒಗ್ಗಟ್ಟು ಮೂಡ್ತದೆ. ಆ ಒಗ್ಗಟ್ಟು ಮೂಡಿದ್ರು ಮೂಡೋದ್ರ ಮುಖ ಮೂಲಕ ನಾವು ಆ ಒಗ್ಗಟ್ಟಿನಿಂದನೇ ಬ್ರಿಟಿಷರನ್ನ ಹೊಡೆದೋಡಿಸ್ಬೋದು ಅಂತ ಹೇಳಿ ಈ ಸ್ವತಂತ್ರ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಅವ ಅವತ್ತಿನಿಂದ ಅವರು ಪ್ರಾರಂಭ ಮಾಡಿದ್ರು. ಅದೇ ರೀತಿ ಇವತ್ತಿನವರೆಗೂ ಅದು ನಡೆ ನಡೆದುಕೊಂಡು ಬಂದಿದೆ. ಈಗ ನಾವು ನಮ್ಮ ನಾಮದೇವ್ ಸಿಂಪಿ ಸಮಾಜದ ಯುವಕ ಮಂಡಳಿ, ಭಜನಾ ಮಂಡಳಿ ಹಾಗೂ ಮಹಿಳಾ ಮಂಡಳಿ ಹಾಗೂ ನಮ್ಮ ಪೇರೆಂಟ್ ಬಾಡಿ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದ್ ಕಡೆ ಸೇರಿ ಒಬ್ರಿಗೊಬ್ರು ಸಮ್ಮಿಲನ ಆಗಿ ಒಬ್ರಿಗೊಬ್ರು ಸೇರೋದಕ್ಕೋಸ್ಕರ ನಾವೀಗ ಸಮ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದು ಒಂದು ಉದ್ದೇಶ. ಹಾಗೂ ಈ ಗಣೇಶ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ವಿವಿಧ ಕಾರ್ಯಕ್ರಮಗಳು ಇರ್ತವೆ. ಈಗ ಈಗಾಗಲೇ ಮೋಹನ್ ದುರ್ಗೋಜಿ ಅವರು ಯಾವ ದಿನಾಂಕದಂದು ಏನೇನು ಕಾರ್ಯಕ್ರಮ ಅಂತ ಇದೆ ಅಂತ ನಿಮಗೆಲ್ಲರಿಗೂ ತಿಳಿಸಲಾಗಿದೆ. ಹಾಗಾಗಿ ನಾಮದೇವ್ ಸಿಂಪಿ ಹರಿಹರ ತಾಲೂಕಿನ ಎಲ್ಲ ನಾಮದೇವ್ ಸಿಂಪಿ ಸಮಾಜದ ಜನತೆ ದಯಮಾಡಿ ನಾಳೆಯಿಂದ ಸ್ಟಾರ್ಟ್ ಆಗಿದ್ದು ಕೊನೆಯ ತನಕ ಎಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾದ ಮನವಿಯನ್ನು ಮಾಡುತ್ತೇನೆ. ಧನ್ಯವಾದಗಳು.
ಸೊ ನಾಳೆಯಿಂದ ನಡೀತದಂಥ ಗಣಪತಿ ಹಬ್ಬವನ್ನು ಭಾಳ ವಿಭ್ರ ವಿಜೃಂಭಣೆಯಿಂದ ನಡೆಸಬೇಕು ಅಂತ ಎಲ್ಲರೂ ಸೇರ್ಕೊಂಡಿದ್ದೀವಿ. ಸೊ ಇಲ್ಲಿಂದ ಹದಿನೇಳನೇ ತಾರೀಕು ತನಕ ಏನು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಅದರಲ್ಲಿ ನಾನಾ ಕಾರ್ಯಕ್ರಮಗಳು ಲೈಕ್ ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಮನೋರಂಜನೆ ಕಾರ್ಯಕ್ರಮಗಳಿರ್ಬೋದು, ಆಧ್ಯಾತ್ಮಿಕವಾಗಿರ್ಬೋದು, ಪ್ರತಿಯೊಂದು ಇದೆ. ಸೊ ಎಲ್ಲರೂ ಇದರಲ್ಲಿ ಭಾಗವಹಿಸಿ ನಾವೆಲ್ಲ ಒಂದು ಅನ್ನೋದನ್ನ ಎಲ್ಲರಿಗೂ ನಾವು ಇದನ್ನು ತೋರಿಸ್ಕೊಡ್ಬೇಕಾಗಿದೆ. ಸೊ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಅಂತ ಕೇಳ್ಕೊಂತೀವಿ. ಧನ್ಯವಾದಗಳು.
ಈ ಗಣೇಶೋತ್ಸವ ಏಳನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಏಳನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋದು ನಮ್ಮ ಯುವಕ ಮಂಡಳಿಯ ಆಸೆ.
ಕೃಷ್ಣ, ಮೈಕ್ ಸರಿ ಇಟ್ಕೊಂಡಿಲ್ಲ, ಕೇಳ್ತಾ ಇಲ್ಲ ಮತ್ತೆ.
ಮತ್ತು ಅದಕ್ಕೆ ಜೊತೆಗೂಡಿ ಮಹಿಳಾ ಮಂಡಳಿಯವರು, ದೈವ ಮಂಡಳಿಯವರು ಮತ್ತು ಭಜನಾ ಮಂಡಳಿಯವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತಂದೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹದಿನೇಳನೇ ತಾರೀಕು ಮಾತ್ರ ಎಲ್ಲರೂ ಸಮಾಜದ ವತಿಯಿಂದ ಪ್ರತಿಯೊಬ್ಬರು ಬಂದು ಕಾರ್ಯಕ್ರಮನ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಮಾಡ್ತಿರೋಂಥ ಗಣಪತಿ ಹಬ್ಬನ ಯಶಸ್ವಿಗೊಳಿಸ್ಬೇಕು ಅಂತಂದೇಳಿ ತಮ್ಮಲ್ಲಿ ಕೇಳ್ಕೊಳ್.